ಹೊಸ ಬೆಳಕು, ನೊಂದ ಮನಸ್ಸುಗಳ ತೆರೆದ ಪುಟ. ನಾನು ನಿಮ್ಮ ಶ್ವೇತಾ ಗೌಡ. ನಮ್ಮ ಜೊತೆ ಇದ್ದಾರೆ ಅವನಿಕಾ ಮೇಡಮ್. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ.
ಮೇಡಮ್, ಇವತ್ತು ಯಾವ ವಿಚಾರದ ಬಗ್ಗೆ ನಮ್ಮ ಕನ್ನಡದ ಜನತೆಗೆ ತಿಳಿಸ್ಕೊಡ್ತಿದ್ದೀರಾ ಅಂತ ಕೇಳ್ತಾ ಇದ್ದಾರೆ.
ಓಕೆ, ಇವತ್ತು ಒಂದು ಒಳ್ಳೆ ವಿಚಾರನ ಕುರಿತು ಮಾತನಾಡ್ತಾ ಇದ್ದೇವೆ. ಎಂದಿನಂತೆ ಹೊಸಬೆಳಕು ಕಾರ್ಯಕ್ರಮ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಇವತ್ತು ಒಂದು ಮೊನ್ನೆ ಹೇಳ್ದಾಗೆ ಒಂದು ವಿಚಾರ ಅಂದರೆ ಒಂದು ಹೆಣ್ಣು ಮಕ್ಕಳಿಗೆ ತುಂಬ ಸೂಕ್ಷ್ಮವಾದಂಥ ವಿಚಾರ. ಈ ವಿಚಾರವನ್ನು ನಾವು ಆಲ್ರೆಡಿ ಮಾಡಿದ್ವಿ. ಅಂದರೆ ಈ ಒಂದು ಕೇಸನ್ನು ನಾವು ಹ್ಯಾಂಡಲ್ ಮಾಡಿದ್ವಿ. ಏನಪ್ಪ ಅಂದರೆ, ಒಂದು ಮಹಿಳೆ ಒಂದು ಮದುವೆ ಆಗ್ತಾಳೆ. ಆ ಮದುವೆ ಆಗಿದ ತಕ್ಷಣ ತನ್ನ ಗಂಡ ಅವಳಿಂದ ದೂರ ಆಗ್ತಾಳೆ. ಅಷ್ಟೊತ್ತಿಗೆ ಆಕೆ ಪ್ರೆಗ್ನೆಂಟ್ ಇರ್ತಾಳೆ. ಪ್ರೆಗ್ನೆಂಟ್ ಇದ್ದಾಗ ಆ ಗಂಡ ದೂರ ಆದಾಗ ಆ ಮಗು ಜನನವಾಗುತ್ತೆ. ಆ ಜನನವಾದಾಗ ಮಗು ನೋಡೋಕ್ಕೆ ಬಂದಿರತಕ್ಕಂತಹ ಪತಿ ಮತ್ತೆಂದೂ ಅವಳ ಹತ್ರ ಬರೋದಿಲ್ಲ. ಸುಮಾರು ಒಂದು 5 ವರ್ಷಗಳ ನಂತರ ಆದರೂ ಕೂಡ ಬರಲ್ಲ. ಒಂದು ದಿನ ಏನೋ ಮಗು ಯಾವ ರೀತಿ ಇದೆ, ಏನು ಎತ್ತ ಅಂತಂದ್ಬಿಟ್ಟು ಆ ಮಗುವನ್ನ ವಿಡಿಯೋ ಫೋಟೋಸ್ ಎಲ್ಲ ಆತನ ಒಂದು ವಾಟ್ಸಪ್ಗೆ ಕಳಿಸ್ತಾಳೆ. ಅದನ್ನು ನೋಡಿಯೂ ಕೂಡ ಅವನು ಯಾವುದೇ ರೀತಿ ಸ್ಪಂದಿಸಿರಲ್ಲ. ಹಾಗಿದ್ದಾಗ ಈಕೆನೇ ಆತ ಎಲ್ಲಿದ್ದಾನೆ ಏನು ಅನ್ನೋದನ್ನು ಹುಡುಕೋಕ್ಕೆ 4 ವರ್ಷ ತಗೊಳ್ತು. ಸೊ ಈ ಥರ ಒಂದು ಪ್ರಶ್ನೆ ಇರುವಾಗ ನನ್ನ ಮಗು ಈಗ ಇಷ್ಟುದ್ದ ಇದ್ದಾನೆ, ಆ ಮಗು ನಾವು ನೋಡಿದ್ರೆ ಖುಷಿ ಪಡ್ತಾನೆ ಅನ್ನೋ ಒಂದು ಆಸಕ್ತಿಯಿಂದ ನಮ್ಮನ್ನೆಲ್ಲರಿಗೂ ಅಪ್ರೋಚ್ ಮಾಡ್ತಾಳೆ ಆಕೆ. ಆಕೆ ಮಾಡಿದಾಗ ಆ ಒಂದು ನೋವಿನಲ್ಲೇ ಹೋಗಿ ಮಾತಾಡಬೇಕು ಅಂತ ಅಂದಾಗ ಅಧಿಕಾರಿಗಳ ಸಪೋರ್ಟ್ ತಗೊಳ್ತಾಳೆ. ಅಧಿಕಾರಿಗಳ ಸಪೋರ್ಟ್ ತಗೊಂಡು ಅಧಿಕಾರಿಗಳು ಅವಳಿಗೆ ಸಂಪೂರ್ಣವಾಗಿ ಒಂದು ಸಪೋರ್ಟನ್ನು ಕೊಡ್ತಾರೆ. ಆತ ಎಲ್ಲಿದ್ದಾನೆ ಏನು ಅನ್ನೋದನ್ನು ಪತ್ತೆ ಹಚ್ತಾರೆ. ಪತ್ತೆ ಹಚ್ಚಿ ಒಂದು ದಿನ ಕಾಲ್ ಬರುತ್ತೆ, ನಿಮ್ಮ ಗಂಡನ ಮನೆ ಅಡ್ರೆಸ್ ಸಿಕ್ಕಿದೆ, ಆತ ತನಗೆ ಹುಟ್ಟಿರ್ತಕ್ಕಂಥ ಇನ್ನೊಂದು ಮಗುವಿನ ಒಂದು ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ ಅಂತ ಒಂದು ಕರೆ ಬರುತ್ತೆ. ಆ ಕರೆ ಬಂದಿದ ತಕ್ಷಣ ಆಕೆಗೆ ಹೆಂಗಾಗಿರ್ಬೇಡ, ಯಾಕೆಂದರೆ ತನ್ನ ಮಗು ಈಗಾಗಲೇ 4 ವರ್ಷ 5 ವರ್ಷದ ಮಗುನ 3 ತಿಂಗಳು ಮಗುನಲ್ಲಿ ನೋಡಿದಂತಹ ವ್ಯಕ್ತಿ 4 ವರ್ಷ ಆದರೂ ಕೂಡ ಮಗು ಹೇಗಿದೆ, ನನ್ನ ಮಗು ಹೇಗೆ ಆಟಾಡ್ತಿದ್ದಾನೆ, ಬೆಳೀತಾ ಇದ್ದಾನೆ, ಓದ್ತಾ ಇದ್ದಾನ ಇಲ್ವಾ ಅನ್ನೋದನ್ನು ಕೂಡ ತಿಳ್ಕೊಳ್ಳದೆ ಇನ್ನೊಂದು ಮಗುವನ್ನು ಮಾಡ್ಕೊಂಡಿದ್ದು ಬಹಳ ನೋವಿನ ವಿಚಾರ ಆಗಿರುತ್ತೆ. ಆಕೆ ಅಲ್ಲೇ ಕುಸ್ತೋಗ್ತಾಳೆ. ಸೊ ಆ ಒಂದು ವಿಚಾರವನ್ನು ಕುರಿತು ಪ್ರತಿಯೊಬ್ಬರಿಗೂ ತಿಳಿಸಿ ಯಾರ್ಯಾರ ಆಕೆಗೆ ಸಪೋರ್ಟ್ ಕೊಡ್ತಾರೋ ಒಂದು ಬೆಂಬಲವನ್ನು ತಗೊಂಡು ಹೋಗ್ತಾಳೆ. ಆ ಹೋದನಂತಹ ಅಧಿಕಾರಿಗಳು ಸಹ ತುಂಬಾ ಚೆನ್ನಾಗಿ ಒಂದು ಹೆಣ್ಮಗುಗೆ ಸಪೋರ್ಟ್ ಮಾಡಬೇಕು ಅಂತ ಆಕೆಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಆತನನ್ನು ಕರೆಸ್ತಾರೆ. ಆತ ನೋಡಿದ ತಕ್ಷಣ ದಿಗ್ಭ್ರಮೆ ಆಗ್ಬಿಡ್ತಾನೆ. ಒಂದು ಕಾರ್ಯಕ್ರಮದಲ್ಲಿ ಹೋಗಿ ಏಕಾಏಕಿ ತನ್ನ ಮಗುವನ್ನ ನಿಲ್ಲಿಸಿದಾಗ ಹೆಂಗಾಗಿರ್ಬೇಡ ಒಬ್ಬ ಮನುಷ್ಯನ ಮನಸ್ಥಿತಿ, ತಾನು ಮಾಡಿದಂತಹ ತಪ್ಪಿನ ಅರಿವು ಆ ಮಗುವಿನಲ್ಲಿ ಕಾಣ್ತಾ ಇತ್ತು. ಆದರೆ ಅವನಿಗೆ ಯಾವುದೇ ರೀತಿ ಪ್ರಾಯಶ್ಚಿತ್ತ ಇರಲಿಲ್ಲ. ಪ್ರಾಯಶ್ಚಿತ್ತ ಪಡೋದಿರಲಿ, ಆತಂಕಗೊಳಗಾಗಿದ್ದ, ಎಲ್ಲಿ ಏನಾಗುತ್ತೋ ಅನ್ನೋ ಕಾರಣಕ್ಕೆ. ಆ ಮಹಿಳೆ ಒಂದು ಕೆಲಸ ಮಾಡ್ತಾಳೆ. ಏನಪ್ಪ ಅಂದರೆ, ಕಾರ್ಯಕ್ರಮ ಮುಕ್ತಾಯ ಆಗೋವರೆಗೂ ಸಮಾಧಾನವಾಗಿತ್ತು. ಯಾಕೆಂದರೆ ನನಗಾಗಿದ್ದ, ನನ್ನ ಮಗುಗಾಗಿದ್ದಂತಹ ಅವಮಾನ ಅನ್ಯಾಯ ಇನ್ನೊಂದು ಮಗುವಿಗೆ ಆಗೋದು ಬೇಡ, ಆ ಮಗುನು ನನ್ನ ಮಗು ಥರಾನೇ ಅಂತ ಒಂದು ಒಳ್ಳೆ ಭಾವನೆಯನ್ನು ಸೂಚಿಸುತ್ತಾಳೆ. ಅದಾದ ನಂತರ ಅಧಿಕಾರಿಗಳು ಹೇಳ್ತಾರೆ, ಸರ್ ಡಿಸ್ಟರ್ಬ್ ಮಾಡಬೇಡಿ, ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತಾರೆ, ಎಲ್ಲೂ ಹೋಗಲ್ಲ, ಈಗ ಗೊತ್ತಾಗಿದೆ ಅಲ್ಲ ನಾನು ಅಲ್ಲಿಂದ ಬಂದಿದ್ದೀನಿ ಅಂತಲೂ ಗೊತ್ತಿದೆ, ನನ್ನ ಮಗುನೂ ಅವ್ರು ನೋಡಿದ್ರು, ಸೊ ಹಾಗಾಗಿ ಅವ್ರು ಬಂದೇ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ ಅಂತ ಆಕೆ ಠಾಣೆಯಲ್ಲಿ ಕಾಯ್ತಾ ಇದ್ಲು. ಬಂದ ತಕ್ಷಣ ಆತ ಮಗುವನ್ನು ಕೂಡ ನೋಡಿದೆ, ಈ ಮಗು ನಂದಲ್ಲ ಸರ್, ಇವಳು ಯಾರೋ ನಂಗೆ ಗೊತ್ತಿಲ್ಲ ಸರ್ ಅಂತಂದಾಗ ಆಕೆ ತಂದಂತಹ ಭಾವಚಿತ್ರಗಳು ಮಾತಾಡ್ತಿದ್ವಿ, ಆಕೆ ತಗೊಂಬಂದಂತಹ ಡಾಕ್ಯುಮೆಂಟ್ಸ್ಗಳು ಮಾತಾಡ್ತಿತ್ತು. ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಸೀಮಂತಗಳಾಗಿರ್ಬೋದು, ಮದುವೆ ಫೋಟೋ ಆಗಿರ್ಬೋದು, ಸಾಕಷ್ಟು ವಿಷಯಗಳನ್ನೆಲ್ಲ ಆಕೆ ಬಹಿರಂಗಪಡಿಸಿದಾಗ ಆತ ಆ ಮುಖ ಭೂಮಿ ನೋಡ್ತಿತ್ತು. ಇಂಥ ಒಂದು ಸಿಚುವೇಶನ್ನಲ್ಲಿ ಅಧಿಕಾರಿಗಳು ಅವರಿಗೆ ಬೈತಾರೆ, ಈ ಥರ ಮಾಡೋದು ಅನ್ಯಾಯ, ತಪ್ಪಲ್ವಾ, ಹಾಗೆ ಹೀಗೆ ಅಂತ ಎಷ್ಟೋ ಬುದ್ಧಿ ಹೇಳಿದ್ರು. ತನ್ನ ಇನ್ನೊಂದು ಹೆಂಡತಿಯನ್ನ ಅಥವಾ ತನ್ನ ಸಂಬಂಧಿಕರನ್ನ ಯಾರನ್ನೂ ಪರಿಚಯಿಸಲ್ಲ. ಆತ ಸ್ನೇಹಿತರೊಡನೆ ಮಾತ್ರ ಬರ್ತಾನೆ ಠಾಣೆಗೆ. ಬಂದಾಗ ಆ ಹೆಣ್ಮಗು ಭವಿಷ್ಯದ ಬಗ್ಗೆ ಕೂಡ ಯೋಚನೆ ಮಾಡದೆ, ಅವ್ರದ್ದೇ ಆದ ಸ್ನೇಹಿತರಾಗಿರೋದ್ರಿಂದ ಇಲ್ಲಿ ನ್ಯಾಯಕ್ಕೆ ಅವ್ರು ಬೆಲೆ ಕೊಡಲಿಲ್ಲ, ಆ ಮಗುಗೆ ಅಪ್ಪ ಅನ್ನೋ ಒಂದು ಅಧಿಕಾರನ ಕೊಡಿಸ್ಲಿಲ್ಲ. ಮೇಲಾಗಿ ಒಂದು ಮಗು ನಂದೇ ಅನ್ನೋದಕ್ಕೆ ಪ್ರೂಫ್ ತಗೊಂಡು ಬನ್ನಿ, ಆಧಾರ ತಗೊಂಡು ಬನ್ನಿ. ಅವ್ರ ಹತ್ರ ಸುಮಾರು 5 ಥರದ ಆಧಾರಗಳಿದೆ. ಆ ವೋಟರ್ ID, ಅದ ಏನೋ ಹಾಸ್ಪಿಟಲಲ್ಲಿ ಸಿಗುವಂತಹ ಒಂದು ಡಿಸ್ಚಾರ್ಜ್ ಆಗಿರ್ಬೋದು, ಅಡ್ಮಿಷನ್ಸ್ ಆಗಿರ್ಬೋದು, ಅವರೇ ಮಾಡಿಸಿರ್ತಾರೆ. ಅವಾಗ 5 ವರ್ಷಗಳ ಹಿಂದೆ ಆತನೇ ಎಲ್ಲ ಸರ್ವಸ್ವವೂ ಅವನೇ ಆಗಿದ್ದ. ಹಾಗಿದ್ದಾಗ ಒಂದು ಮನೆ ಏನೋ ರೆಂಟಲ್ ಅಗ್ರಿಮೆಂಟ್ ಆಗಿರ್ಬೋದು, ಸಾಕಷ್ಟು ಡಾಕ್ಯುಮೆಂಟ್ಸ್ಗಳನ್ನ ಇಟ್ಕೊಂಡಿದ್ರು ಕೂಡ ಇವತ್ತೊಂದು ಹೆಣ್ಮಗುಗೆ ನ್ಯಾಯ ಸಿಕ್ಕಲಿಲ್ಲ ಅಂತಂದರೆ ಬಹಳ ನೋವಿನ ಸಂಗತಿ. ನಮ್ಮ ಸಂವಿಧಾನ ಇನ್ನೂ ಜೀವಂತವಾಗಿದೆ, ಆದರೆ ನಾವು ಹೋಗುವ ದಾರಿ, ನಾವು ಯಾವ ರೀತಿ ನಾವು ಅಧಿಕಾರಿಗಳಿಗೆ ಅಪ್ರೋಚ್ ಮಾಡ್ತಾ ಇದ್ದೀವಿ, ನಮ್ಮಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ನಾವು ಇಟ್ಕೊಂಡಿದ್ದೀವಿ, ಇದೆಲ್ಲವೂ ಕೂಡ ಅನುಕೂಲವಾಗ್ತದೆ. ಬಾಯಲ್ಲಿ ಹೇಳೋದಕ್ಕಿಂತ 4 ಜನನ ಕರ್ಕೊಂಡೋಗಿ ನಾವು ನೋಡಿ ಇವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಅನ್ನೋದಕ್ಕಿಂತ ನಮಗೆ ರೈಟಿಂಗ್ ಮಾತಾಡಬೇಕು, ದಾಖಲೆಗಳು ಮಾತಾಡಬೇಕು. ಆ ಎಲ್ಲ ದಾಖಲೆಗಳನ್ನು ಒಳಗೊಂಡ್ರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದರೆ ವಿಪರ್ಯಾಸನೇ ಹೌದು. ಹೌದು, ಇಷ್ಟೆಲ್ಲ ಆದಮೇಲೆ ಆಕೆ ಕುಗ್ಗಲಿಲ್ಲ, ಮತ್ತಷ್ಟು ಹೋರಾಟವನ್ನು ಮಾಡಿ ಆಕೆಯ ಮನೆ ಎಲ್ಲಿದೆ ಅಂತ ನನಗೆ ಗೊತ್ತು, ಆತನ ಮನೆ ಎಲ್ಲಿದೆ ಅಂತ ಗೊತ್ತಿದೆ, ನಾನು ಅಲ್ಲೇ ಕೂತು ಹೋರಾಟವನ್ನು ಮಾಡೇ ಮಾಡ್ತೀನಿ, ನನಗೆ ನ್ಯಾಯ ಬೇಕಾಗಿದೆ, ನನಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಗುವಿಗೆ ನ್ಯಾಯ ಸಿಗಬೇಕು. ಅದು ಒಂದು ಹೆಣ್ಣು ಮಗು, ಆ ಹೆಣ್ಣು ಮಗು ಭವಿಷ್ಯವನ್ನು ರೂಪಿಸ್ಬೇಕು ನಾನು. ಈಗ ನನಗೆ ಹೆಣ್ಮಗು 5 ವರ್ಷ, ಅದೇ ಹೆಣ್ಣು ಮಗು ಬೆಳೆದು ದೊಡ್ಡವಳಾಗಿ ನನ್ನ ತಂದೆ ಯಾರು ಅಂತ ಕೇಳಿದ್ರೆ ನಾನು ಏನು ಹೇಳಬೇಕು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಪಾಪ ಮನಸ್ಸಿಗೆ ನೋವು ಉಂಟು ಮಾಡಿಕೊಂಡು ಅಧಿಕಾರಿಗಳ ಬಳಿ ಹತ್ಕೊಂಡು ಹೇಳಿದಾಗ ನಮ್ಗೆ ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ನನಗೆ ಸಮಾಧಾನ ಮಾಡಬೇಡಿ, ನನ್ನ ಮಗಳಿಗೆ ಸಮಾಧಾನ ಮಾಡಿ ಅಂತ ಅಂದಾಗ ನಮಗೂ ಬಹುಶಃ ಎಲ್ಲೋ ಕಣ್ಣು ಸ್ವಲ್ಪ ಒದ್ದೆ ಆಯಿತು. ಆತನಿಗೂ ನಾವು ಮಾತಾಡಿ ನೋಡಿದ್ವಿ, ಏನಪ್ಪ ಈ ಥರ ಮಗಳ ಭವಿಷ್ಯ ಹಾಳು ಮಾಡಬೇಡ, ಗಂಡು ಮಗು ಆದರೆ ಎಲ್ಲೋ ಬದುಕೊಳ್ಳುತ್ತೆ, ಹೆಣ್ಮಗು ಆಗಿರೋದ್ರಿಂದ ಆಕೆ ದೊಡ್ಡೋಳಾದ್ಮೇಲೆ ತಂದೆನೋ ಪ್ರೀತಿ ಹೆಣ್ಮಕ್ಳಿಗೆ ಜಾಸ್ತಿನೇ ಇರುತ್ತೆ. ಸೊ ಆಗ ಅವಳು ಏನು ಉತ್ತರ ಕೊಡಬೇಕು? ಬರೀ ಫೋಟೋಸ್ಗಳನ್ನ ತೋರಿಸಿದ್ರೆ ಅದು ನೀವು ಮಗು ಹುಟ್ಟಕ್ಕೂ ಮುಂಚೆ ಇರ್ತಕ್ಕಂಥ ಫೋಟೋಸ್ಗಳು ಬೇರೆ, ಬೆಳೀತಾ ಬೆಳೀತಾ ಭಾವನೆಗಳನ್ನು ತೋರಿಸುವಂಥ ಫೋಟೋಸ್ಗಳೇ ಬೇರೆ ಆಗಿರುತ್ತೆ. ಒಂದು ದಿನನೂ ಮಗು ಪೋಷಣೆ ಲಾಲನೆ ಏನೂ ಮಾಡಿರಲ್ಲ, ಈ ರೀತಿ ತಪ್ಪಲ್ವಾ? ಇವಾಗ ಆ ಮಗು ನಂದೇ ಅಲ್ಲ ಅನ್ನೋದಕ್ಕೂ ಪ್ರೂಫ್ ತೊಗೊಂಡು ಬನ್ನಿ ಅಂತ ಕೇಳ್ತಿರಲ್ಲ, ಮಾನವೀಯತೆ ಇದೆಯಾ ಅಂತ ಕೇಳಿದಾಗ ಆತ ಹೇಳ್ತಾನೆ, ಹೌದು ಮೇಡಮ್, ನಾನು ಜೊತೆಲಿದ್ದಿದ್ದು ಸತ್ಯ, ಸಂಸಾರ ಮಾಡಿದ ಸತ್ಯ, 3ರಿಂದ 4 ವರ್ಷಗಳ ಕಾಲ ಆಕೆ ಜೊತೆಗೆ ಜೀವನ ಮಾಡಿದ್ದೀನಿ, ಸಂಸಾರ ಮಾಡಿದ್ದೀನಿ, ಆ ಮಗು ನಂದೇ. ಆದರೆ ಅವಳು ಅವತ್ತು ನಡ್ಕೊಂಡಂತಹ ದುರಹಂಕಾರದ ವರ್ತನೆ ಇವತ್ತು ನನ್ನನ್ನು ಇಲ್ಲಿಗೆ ತೊಗೊಂಡು ಬಂದಿದೆ. ಅದಕ್ಕೆ ನಾನು ಒಂದು ಸಣ್ಣ ಒಂದು ಕಾರಣ, ದೊಡ್ಡ ಕಾರಣ ಅಲ್ಲ, ಮನೆ ಬಿಟ್ಟು ಹೋಗಿಲ್ಲ, ಪರಪುರುಷರನ್ನ ನೋಡಿಲ್ಲ, ಅಥವಾ ಕಳ್ತನ ಮಾಡಿಲ್ಲ, ಇನ್ನೊಂದು ಮತ್ತೊಂದು ಏನೂ ಮಾಡಿಲ್ಲ, ಯಾವುದೋ ಒಂದು ಸಣ್ಣ ಸಿಲ್ಲಿ ಮ್ಯಾಟರ್ಗೋಸ್ಕರ ಒಂದು ಹೆಂಡತಿ ಮಗು ಸಂಸಾರವನ್ನ ತುಂಬಿದ ಮನೆಯನ್ನು ಬಿಟ್ಟು ಹೋಗಿ 4 ವರ್ಷಗಳ ಸತತ ಹೇಗೆ ನಾವು ಒಂಟಿಯಾಗಿ ಜೀವನ ಮಾಡೋಕ್ಕೆ ಸಾಧ್ಯ? ನಮ್ಮದು ಅಂತ ಒಂದು ರಕ್ತ ಸಂಬಂಧ ಬೆಳೆಸ್ಕೊಂಡು ಒಂದು ಕುಟುಂಬದ ಮನೆಯನ್ನ ಕಟ್ಟಿ, ಅದು ಬಾಡಿಗೆನೇ ಆಗಿರಲಿ ಸ್ವಂತನೇ ಆಗಿರಲಿ, ಅಲ್ಲಿ ಆ ಮನೆಯನ್ನ ಮಶಾಣ ಮೌನವನ್ನಾಗಿ ಮಾಡಿ ಹೊರಗಡೆ ಬಂದು ಮತ್ತೊಂದು ಮನೆ ಕಟ್ಕೊಂಡು ಇನ್ನೊಂದು ಮಗು ಹುಟ್ಸ್ಕೊಂಡು ಆ ಮಗುವಿನ ಭವಿಷ್ಯ ಮಾತ್ರ ರೂಪಿಸೋದು ಬಹಳ ತಪ್ಪು. ಇವತ್ತು ನೀವು ಚೆನ್ನಾಗಿರಬಹುದು, ಆದರೆ ನಾಳೆ ದೇವರ ಲೆಕ್ಕದಲ್ಲಿ ಸಂವಿಧಾನದಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಪೇಪರ್ ಮಾತಾಡುತ್ತೆ, ಡಾಕ್ಯುಮೆಂಟ್ಸ್ಗಳು ಮಾತಾಡ್ತವೆ, ಮನುಷ್ಯರು ಮಾತಾಡಿಲ್ಲ ಅಂದರೆ. ಆದರೆ ದೇವರ ದೇವರ ಸೃಷ್ಟಿಯಲ್ಲಿದೆಯಲ್ಲ, ಅವರಿಂದ ನಾವು ಯಾವತ್ತೂ ತಪ್ಪಿಸ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಎಲ್ರಿಗೂ ಹೇಳೋದಿಷ್ಟೇ, ಅದೊಂದು ಚಿಕ್ಕ ಸಣ್ಣ ಪುಟ್ಟ ವಿಚಾರಗಳನ್ನು ಇಟ್ಕೊಂಡು ಮನೆಯಲ್ಲಿ ದೊಡ್ಡ ದೊಡ್ಡ ಗಲಾಟೆಗಳನ್ನ ಮಾಡಿಕೊಂಡು ವಿಚ್ಛೇದನತ್ತ ಹೋಗುವಂಥದ್ದು, ಅಥವಾ ಮನೆ ಬಿಟ್ಟು ಹೋಗುವಂಥದ್ದು, ಅಥವಾ ಮನೆ ಮಕ್ಕಳು ಹೆಂಡತಿಯನ್ನು ತೊರೆಯುವಂಥದ್ದು, ಇದು ಯಾವುದನ್ನೂ ಮಾಡಬಾರ್ದು. ತಡ್ಕೊಳ್ಳೋ ಶಕ್ತಿ ಇಲ್ಲ. ಆಕೆ ಒಂದು ಕಲ್ಲು ಮನಸ್ಸನ್ನ ಮಾಡಿಕೊಂಡು ಮಗಳಿಗೋಸ್ಕರ ಜೀವನ ಮಾಡಬೇಕು, ಬೆಳೆದು ತೋರಿಸ್ಬೇಕು, ಅವ್ರ ಮುಂದೆನೆ ನಿಂತು ತೋರಿಸ್ಬೇಕು ಅನ್ನೋ ಆಸಕ್ತಿ ಇದ್ದಿದ್ದು, ಆ ಛಲ ಹಠ ಅನ್ನೋದು ಅವಳಿಗಿತ್ತು. ಅವಳು ಸಾಯ್ಲಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳಿಲ್ಲ. ಮೇಲಾಗಿ ಆ ಹೆಣ್ಣು ಮಗುವಿನ ಭವಿಷ್ಯ ರೂಪಿಸ್ಬೇಕು, ನನಗಾಗಿದ್ದ ಅನ್ಯಾಯ ಇನ್ನೊಂದು ಮಹಿಳೆಗೆ ಆಗಬಾರ್ದು, ನನ್ನ ಮಗಳಿಗೂ ಕೂಡ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆಕೆ ಇವತ್ತು ಸಹ ಹೋರಾಟನೇ ಮಾಡ್ತಿದ್ದಾಳೆ. ಕಾನೂನಾತ್ಮಕವಾಗಿ ಏನೆಲ್ಲ ಕ್ರಮ ತಗೋಬೇಕು ಅದನ್ನೆಲ್ಲ ತಗೊಂಡಾಯ್ತು, ಅದು ಪಾರ್ಟ್ ಆಫ್ ವರ್ಕ್. ಆದರೆ ಮಾನವೀಯತೆ ಅಂತ ಬಂದಾಗ ಪುರುಷರಲ್ಲೂ ಕೂಡ ಸ್ತ್ರೀಯರಲ್ಲೂ ಕೂಡ ಅದು ಉಳಿಬೇಕು, ಅಳಿಬಾರದು ಯಾವತ್ತು. ಮಕ್ಕಳಿಗೋಸ್ಕರ, ಹೆಂಡತಿಗೋಸ್ಕರ, ಮನೆಗೋಸ್ಕರ ನಾವು ಸ್ಯಾಕ್ರಿಫೈ ಮಾಡ್ಕೋಬೇಕಂದ್ರೆ ತಾಳ್ಮೆಯಿಂದ ಒಂದು ಸ್ವಲ್ಪ ದಿನ, ಒಂದು 4 ದಿನ 5 ದಿನ ಕಣ್ಮರೆ ಆದರೆ ಅವರೇ ಅದನ್ನು ಅರ್ಥ ಮಾಡ್ಕೊಳ್ತಾರೆ.
ಓ, ನನ್ನ ಗಂಡ ಮಗಳು ದೂರ ಆಗ್ಬಿಟ್ರು, ಇವತ್ತೆಲ್ಲ ನಾಳೆ ನನಗೆ ಅವ್ರು ಬೇಕು, ನಾನು ಮಾಡಿದ ತಪ್ಪು ಅನ್ನೋದು ಆಕೆಗೂ ಅರ್ಥ ಆಗುತ್ತೆ, ಆತನಿಗೂ ಅರ್ಥ ಆಗುತ್ತೆ. ಇಬ್ಬರಲ್ಲೂ ನಾನು ಮೇಲು ನಾನು ಕೀಳು ಅಂತ ಹೇಳಿ ಇಬ್ಬರಲ್ಲೂ ಸ್ವಾರ್ಥವನ್ನು ಬಯಸಿ ಇಬ್ಬರು ಕೂಡ ನಾನು ಮೇಲು, ನಾನು ಜಾಸ್ತಿ, ನಂದೇ ನಡಿಬೇಕು ಅನ್ನೋ ಒಂದು ಪೌರುಷದಲ್ಲಿ ಸಂಸಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇಬ್ಬರಲ್ಲಿ ಯಾರಾದರೂ ಒಬ್ಬರು ಸೋತ್ರೇನೆ ಇದು ಜೀವನ ಆಗೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಈ ಥರ ಉದಾಹರಣೆಗಳು ಬಹಳ ನಮ್ಮ ಕರ್ನಾಟಕದಲ್ಲೇನು, ಬೆಂಗಳೂರಿನಲ್ಲೇನು, ರಾಜಧಾನಿಯಲ್ಲಿ ತುಂಬ ಇದ್ದಾವೆ. ಸೊ ಹಾಗಾಗಿ ಸಂಸಾರ ಒಡೆಯೋದು ತುಂಬಾ ಸುಲಭ, ಆದರೆ ಅದನ್ನು ಮತ್ತೆ ಕೂಡ್ಸೋದಿದೆಯಲ್ಲ ಬಹಳ ಕಷ್ಟ. ಕೂಡ್ಸಿದ ತಕ್ಕನಾಗಿ ಮತ್ತೆ ನಡ್ಸ್ಕೊಂಡು ಹೋಗೋದಿದೆಯಲ್ಲ ಅದು ಇದ್ದಿದ್ದು ಕಷ್ಟ. ಒಂದು ಗಾಜಿನ ಮನೆಯಲ್ಲಿದ್ದುಕೊಂಡು ಇನ್ನೊಂದು ಗಾಜಿಗೆ ಕಲ್ಲೊಡೆಯುವಂಥ ಕೆಲಸ ಮಾಡಬಾರ್ದು. ಯಾಕೆಂದರೆ ಇವತ್ತು ಎಲ್ಲಿ ಒಂದು ಸಂಸಾರ ಹಾಳು ಮಾಡಿ ಅಲ್ಲಿ ಇನ್ನೊಂದು ಸಂಸಾರನ ಬೆಳ್ಕೊಂಡು ಈಗ ಎಲ್ಲೂ ಉತ್ತರ ಕೊಡೋಕ್ಕಾಗದೆ ಅಲ್ಲೂ ಉತ್ತರ ಕೊಡೋಕ್ಕೆ ಆತ ಹೇಗೆ ಒದ್ದಾಡ್ತಾ ಇದ್ದಾನೋ, ಕಾನೂನಾತ್ಮಕವಾಗಿ ಅವನಿಗೆ ಪಾಠ ಕಲಿಸಿ ಎರಡೂ ಕಡೆಯೂ ಜೀವನ ಇಲ್ದಿರೋ ಥರ ಮಾಡಿದ್ರೆ ಮಾತ್ರ ಅವನಿಗೆ ಸಾಧ್ಯ. ಮುಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಆಗಲಿ, ಹೊರಗಡೆ ಬಂದ ಮೇಲೆ ಆಗಲಿ, ಯಾವುದೇ ಹೆಣ್ಮಕ್ಳಿಗೆ ನಾನು ಮೋಸ ಮಾಡಬಾರ್ದು, ಯಾವ ಮಗುಗೂ ನಾನು ಮೋಸ ಮಾಡಬಾರ್ದು ಅನ್ನೋದು ಆತನಿಗೆ ಪರಿವರ್ತನೆ ಆಗಬೇಕು ಅನ್ನೋದು ನನ್ನ ಆಸೆ ಇದೆ.
ಧನ್ಯವಾದ ಮೇಡಮ್. ಉತ್ತಮ ಮಾಹಿತಿನ ನಮ್ಮ ಕನ್ನಡ ಜನತೆಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳನ್ನು ತಿಳಿಯೋಣ. ನಮ್ಮ ಚಾನಲ್ಗೆ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.
Thank you.